ನೋಡಿ, ಇದೊಂದು ವಿಶೇಷವಾದ ಒಂದು ಲೆವೆಲ್ಲರ್. ಇದು ಇದು ಮಾಮೂಲಿ ಲೆವೆಲ್ಲರ್ ತರನೇ ಇದೆ. ಈ ಕಡೆಯಿಂದ ನಮ್ಮಲ್ಲಿ ಒಂದು ಲೆವೆಲ್ಲರ್ ಏನ್ ಕೆಲಸ ಮಾಡುತ್ತೆ, ಈ ಕೆಲಸನ ಒಂದು ಮಾಡುತ್ತೆ. One two three. ನಾನು ನಿಮ್ಮ ಕೃಷಿಕ ನವೀನ್. ಈ ದಿನ ಕೃಷಿ ಭೂಮಿಯಲ್ಲಿ ಕೃಷಿನ ಮಾಡೋದೇನೆ ತುಂಬ ಕಷ್ಟ ಆಗಿದೆ ರೈತರುಗಳಿಗೆ. ಹಿಂದೆ ಹೇಗಿತ್ತು ಅಂತಂದರೆ, ಒಂದು ಮನೆಯಲ್ಲಿ ತುಂಬ ಬಹು ಕುಟುಂಬಗಳಿರೋದ್ರಿಂದ ಒಂದು ಮನೆಯಲ್ಲಿ ಒಂದು ಅಗ್ರಿಕಲ್ಚರ್ ಕೆಲಸ ಮಾಡ್ತೀವಿ, ಒಂದು ಕೃಷಿನ ಕೆಲಸ ಮಾಡ್ತೀವಿ ಅಂದರೆ, ಒಂದು ಎರಡು ಎಕರೆ ಜಮೀನಿದೆ ಅಂದರೆ ಬೆಳಗ್ಗೆ ಒಂದು ಆರು ಗಂಟೆಗೆ ಹೋದರೆ ತಿಂಡಿ ತಿನ್ನೋ ಒಂದು ಎಂಟು ಒಂಬತ್ತು ಗಂಟೆ ಸಮಯದಷ್ಟೊತ್ತಿಗೆ ಒಂದು ಎರಡು ಎಕರೆನ ಸಂಪೂರ್ಣವಾಗಿ ಕೆಲಸ ಮುಗಿಸ್ಕೊಂಡು ಬರ್ತಿರೋರು. ಈಗ ಬರ್ತಾ ಬರ್ತಾ ಒಂದು ನಾಗರಿಕತೆ ದೊಡ್ಡದಾಗ್ತಾ ಇದ್ದಂಗೆನೆ ಕೃಷಿ ಭೂಮಿನಲ್ಲಿ ಕೆಲಸ ಮಾಡುವಂಥ ಜನಗಳೇ ಇಲ್ಲ. ಫಸ್ಟ್ ಆಫ್ ಆಲು ಆಟೋಮೆಟಿಕ್ಕಾಗಿ ಏನಾಗ್ತಿದೆ ಅಂದರೆ, ಇದನ್ನು ರೈತ ಏನು ಮಾಡ್ತಿದ್ದಾನೆ, ಒಂದು ಮಿಷಿನರಿ ಮೇಲೆ ಅವಲಂಬಿತ ಆಗಲೇಬೇಕಾಗಿದೆ. ಏಕೆಂದರೆ ಈಗ ಒಬ್ಬ ಮನುಷ್ಯ ಮಾಡೋ ಕೆ ಸುಮಾರು ಒಂದು ಐದಾರು ಜನ ಕೆಲಸ ಮಾಡೋ ಅಂಥದ್ದನ್ನು ಒಂದು ಮಷಿನ್ ಮಾಡ್ತಾ ಇದೆ. ಅದು ಒಂದು ಸ್ವಲ್ಪ ದಿನ ಅದು ತುಂಬ ಚೆನ್ನಾಗಿ ನಡೀತು. ಅದಾದಮೇಲೆ ಏನಾಗಿದೆ ಅಂದರೆ, ಅದನ್ನು ಕೂಡ ಯಂತ್ರೋಪಕರಣಗಳ ಬೆಲೆ ತುಂಬ ದುಬಾರಿಯಾಗಿದೆ. ಮತ್ತು ಇನ್ನೊಂದೇನು ಅಂದರೆ, ಅದರದ್ದು ಕೆಲಸ ಒಂದೇನೆ, ಒಂದು ಮಷೀನಲ್ಲಿ ಕೆಲಸ ಮಾಡೋಕ್ಕೋದ್ರೆ ಅದ್ರದ್ದು ಒಂದೇ ಕೆಲಸ ಆಗ್ತಿದೆ, ಬೇರೆ ಕೆಲಸಗಳು ಅದರಿಂದ ಆಗ್ತಿಲ್ಲ. ಹಾಗಾಗಿ ಇದರಲ್ಲೂ ರೈತ ಸ್ವಲ್ಪ ಸೋಲ್ತಾ ಇದ್ದಾನೆ. ಹಾಗಾಗಿ ಇವತ್ತು ಹಾಗಾದರೆ ರೈತ ಯಾವ ಮಿಷಿನರಿನ ಕೊಂಡ್ಕೋಬೇಕು, ಆ ಮಿಷಿನರಿನ ಒಂದು ಕಾಸ್ಟ್ ತಗೊಂಡು ಕೊಂಡ್ಕೊಂಡಿದ್ದಾನೆ ಅಂದರೆ ಅದರಲ್ಲಿ ಏನೇನು ಬೆನಿಫಿಟ್ಸ್ ಇರಬೇಕು ಅಂದರೆ, ಒಂದು ಉಪಕರಣ ತಗೊಂಡಿದ್ದೀವಿ ಅಂದರೆ ಕಡಿಮೆ ಅಂದರೂ ಮೂರರಿಂದ ನಾಲ್ಕು ಕೆಲಸಗಳನ್ನ ಅದರಿಂದ ಮಾಡ್ಬೇಕು ನಾವು. ಆಗ ಯಂತ್ರ ಯಂತ್ರೋಪಕರಣಗಳನ್ನ ತಗೊಳೋದ್ರಿಂದ ಸಮಸ್ಯೆಗಳು ಕಮ್ಮಿ ಆಗ್ತವೆ, ನಮ್ಮಲ್ಲಿ ದುಡ್ಡು ಉಳಿಯುತ್ತೆ, ಮತ್ತು ನಮ್ಮ ಕೃಷಿ ಭೂಮಿನಲ್ಲಿ ಕೆಲಸಗಳು ಬೇಗ ಆಗ್ತವೆ, ದುಡ್ಡು ಉಳಿಯುತ್ತೆ. ಹಾಗಾಗಿ ಹಾಗಾದರೆ ಯಾವುದಾದ್ರು ಮಿಷಿನ್ನು ಏನು ಕೆಲಸ ಮಾಡುತ್ತೆ ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇದೊಂದು ವಿಶೇಷವಾದ ಒಂದು ಲೆವೆಲ್ಲರ್. ಇದು ಇದೇನು ಮಾಮೂಲಿ ಹಂಗೆ ಕಾಣಿಸ್ತಿದೆ, ಇದೇನು ಸ್ಪೆಷಾಲಿಟಿ ಇದೆ ಅಂತ ಅಂದರೆ, ನೋಡಿ ನಮ್ಮಲ್ಲಿ ಇದು ಮಾಮೂಲಿ ಇರೋ ಅಂಥದ್ದು ಒಂದು ಲೆವೆಲ್ಲರು, ಇದರಲ್ಲಿ ಒಂದು ಕೆಲಸನ ಆಗುತ್ತೆ. ನೋಡಿ, ಈ ಕಡೆ ಒಂದು ತೋರಿಸಿ, ಈ ಕಡೆಯಲ್ಲೂ ನೋಡಿ ಮಾಮೂಲಿ ಲೆವೆಲ್ಲರ್ ಥರನೇ ಇದೆ ಇದು. ಇದು ಮಾಮೂಲಿ ಲೆವೆಲ್ಲರ್ ಥರನೇ ಇದೆ. ಈ ಕಡೆಯಿಂದ ನಮ್ಮಲ್ಲಿ ಒಂದು ಲೆವೆಲ್ಲರ್ ಏನ್ ಕೆಲಸ ಮಾಡುತ್ತೆ, ಈ ಕೆಲಸನ ಒಂದು ಮಾಡುತ್ತೆ. ಮತ್ತೆ ಇನ್ನೊಂದು ವಿಶೇಷತೆ ತೋರಿಸ್ತೀನಿ, ಜಸ್ಟ್ ನೋಡಿ ಹೀಗೇನೆ ಒನ್ ಟೂ ತ್ರೀ ಜಸ್ಟ್ ಹಿಂಗೆ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಮೂರು ಎಣಸೋದ್ರೊಳಗೆ ಇದೊಂದಾಯ್ತು. ಈಗ ನೋಡಿ, ಹೀಗೆ ಟರ್ನ್ ಆಗಿದೆ ಇದು. ಈ ಕಡೆಯಿಂದ ಬಂದು ತೋರಿಸಿದ್ರೆ ಗೊತ್ತಾಗುತ್ತೆ. ಹೀಗೆ ಈಗ ಟರ್ನ್ ಆಗೋದ್ರಿಂದ ಏನಾಗುತ್ತೆ, ಕೆಲವೊಬ್ರು ಏನಂತಾರೆ, ನಮ್ಮಲ್ಲಿ ಈಗ ಕೆಲವೊಂದು ರಸ್ತೆಗಳನ್ನ ಮಾಡ್ಬೇಕಾದ್ರೆ, ಇಲ್ಲ ನಮ್ಮಲ್ಲಿ ಕೆಲವೊಬ್ರು ಏನಂತಾರೆ, ಯಾವುದೇ ಗೊಬ್ಬರನ ಹರಬೇಕಾದ್ರೆಲ್ಲ ಲೆವೆಲರಲ್ಲಿ ನನಗೆ ಬುಡಕ್ ಹೋಗ್ಬೇಕು ಗೊಬ್ಬರ ಹಾಗೆ ಹೇಗೆ ಅಂತಾರೆ. ಒಂದ್ ರೀತಿ ಬುಡಕ್ ಹಾಕೋದು ಒಂದ್ ಕಡೆಯಿಂದ ತಪ್ಪಿದೆ. ಆದ್ರೆ ಕೆಲವೊಬ್ರು ಮಣ್ಣನ್ನ ಹರಬೇಕಾದ್ರೆಲ್ಲ ನನಗೆ ಆ ಕಡೆ ಸೈಡಿಗೆ ಹೋಗ್ಬೇಕು, ಈ ಕಡೆ ಸೈಡಿಗೆ ಹೋಗ್ಬೇಕು ಅಂದಾಗ ಒಂದ್ ರೀತಿ ರೋಡಲ್ಲಿ ಮಾಡುವ ದೊಡ್ಡ ಡೋಜಿಂಗ್ ಇರುತ್ತೆ ನೋಡಿ, ಆ ರೀತಿ ಟರ್ನ್ ಆಗುತ್ತೆ ಇದು.
ನೋಡಿ, ಈ ರೀತಿ ಟರ್ನ್ ಆಗೋದ್ರಿಂದ ನಮಗೆ ಒಂದೇ ಕಡೆಗೆ ಜಾಸ್ತಿ ಮಣ್ಣು ಬೀಳುತ್ತೆ. ಕೆಲವೊಂದು ಕಡೆ ಕೆಲವೊಂದು ಟೈಮಲ್ಲಿ ಬದುಗಳನ್ನ ಮಾಡ್ಕೊಬೋದು. ಈ ರೀತಿ ಮಾಡಬೇಕಾದ್ರೆ ಇದು ಅನುಕೂಲ ಆಗುತ್ತೆ. ಓಕೆ, ಇದು ಈ ಕಡೆ ಸೈಡ್ ಆಯಿತು. ಮತ್ತೆ ಇದೇ ರೀತಿ ಆಟೋಮೆಟಿಕ್ಕಾಗಿ ಈ ಕಡೆ ಸೈಡ್ಗೂ ಬರುತ್ತೆ ಇದು ಈ ರೀತಿ. ಮತ್ತೆ ನಾವು ಬಲದೆ ಕಡೆಯಲ್ಲಿ ಬಿಟ್ಟಾದ್ಮೇಲೆ ಎಡದೆ ಕಡೆಗೂ ಕೂಡ ಈ ರೀತಿ ಆರಾಮಾಗಿ ಮಣ್ಣನ್ನು ಬಿಡ್ಬೋದು. ಮತ್ತೆ ಇನ್ನೊಂದು ಇಷ್ಟೇನ ಇದ್ರದ್ದು ಸ್ಪೆಷಾಲಿಟಿ ಇನ್ನೇನು ಇಲ್ವಾ ಅಂತಂದ್ರೆ, ಈಗ ಓಪನ್ ಮಾಡಿ. ಹ್ಮ್ ನೋಡಿ, ಮತ್ತೆ ಈ ರೀತಿ ಮಾಡ್ಬೋದು. ಜಸ್ಟ್ ಇದೊಂದು ಗೂಟನ, ಇಲ್ಲೊಂದು ಹೋಲ್ ಇದೆ, ಇಲ್ಲಿಗೆ ಲಾಕ್ ಮಾಡಿದ್ರೆ ನೋಡಿ ಅಲ್ಲಾಡೋದಿಲ್ಲ. ಇದರಿಂದ ಏನು ಬೆನಿಫಿಟ್ ಇದೆ ಹಾಗಾದ್ರೆ ರೈತರಿಗೆ? ಈ ರೀತಿ ಲೆವೆಲರ್ ಉಲ್ಟಾ ಆಗೋದ್ರಿಂದ ಏನು ಬೆನಿಫಿಟ್ ಇದೆ ಅಂದ್ರೆ, ಈ ನಮ್ಮಲ್ಲಿ ಜೆ ಸಿ ಪಿನಲ್ಲಿ ಗುಣ ಕಡಕ್ ತೆಗಿಸ್ತೀವಿ, ಪೈಪ್ ಲೈನ್ ಎಲ್ಲ ತೆಗಿಸ್ತೀವಿ ಆಟೋಮೆಟಿಕ್ ಆಗಿ. ಅದರಿಂದ ಸಮಸ್ಯೆಗಳು ಜಾಸ್ತಿ ಇದೆ. ಜೆ ಸಿ ಪಿನಲ್ಲಿ ನಾವು ತೆಗ್ಸಕ್ ಹೋದಾಗ ಏನಾಗುತ್ತೆ, ಅದು ಡೋಜಿಂಗಲ್ಲೇ ಹಿಂದ್ಗಡೆಯಿಂದ ತುಂಬ್ತಾನೆ, ಅದು ಬೀಳೋ ಮಣ್ಣಿನ ಫೋರ್ಸಿಗೆ ಒಡೆದೋಗ್ಬಿಡ್ತಾವೆ ಪೈಪು. ಆ ಪೈಪ್ ಎಲ್ಲ ಒಡೆದೋಗ್ಬಿಡ್ತವೆ. ಮತ್ತೆ ರೈತರು ಅದನ್ನ ಬಗಿಬೇಕು, ಇದು ಮಾಡಬೇಕು, ಇದೆಲ್ಲ ಮಾಡಬೇಕು. ಇದು ನಮ್ಮ ಟ್ರ್ಯಾಕ್ಟ್ರಲ್ಲೇ ಇರೋದ್ರಿಂದ ಭಾಳ ಇಷ್ಟಕ್ಕೆ ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ಮಣ್ಣು ಸುರಿಯೋದ್ರಿಂದ ನಮ್ಮಲ್ಲಿ ಕಾಸ್ಟು ಕಮ್ಮಿ ಇರುತ್ತೆ. ಕೆಲವೊಬ್ರು ಮನೆಯಲ್ಲೇ ಟ್ರ್ಯಾಕ್ಟರ್ ಇರೋರಿಗೆ ಒಂದು ತುಂಬ ದುಡ್ಡು ಉಳಿಸ್ಬೋದು. ಪೈಪ್ ಲೈನ್ ಮಾಡೋರಿಗೆ ಮತ್ತೆ ಬಾಡಿಗೆನೂ ಹೋಗ್ಬೋದು. ಯಾಕೆಂದರೆ ಜೆ ಸಿ ಬಿ ಈ ರೀತಿ ಕಡಕ್ ತಕೊಂಡು ಹೋಗ್ತಿದ್ರೆ ಇಮಿಡಿಯೇಟಾಗಿ ಪೈಪ್ ಕಲೆಕ್ಷನ್ ಮಾಡ್ಕೊಂಡು ಹೋದ್ರೆ ಇದ್ರಾಗೆ ಇಮಿಡಿಯೇಟಾಗಿ ಮುಚ್ಕೋಬೋದು. ಇದ್ರದ್ದೊಂದು ವ್ಯಾವಹಾರಿಕ ದೃಷ್ಟಿನಲ್ಲೂ ಇದು ಹೆಲ್ಪ್ ಆಗುತ್ತೆ. ಮತ್ತು ಇದು ಈ ಕೆಲವೊಬ್ಬರು ಜಮೀನಲ್ಲಿ ಏನಿರುತ್ತೆ, ಒಂದು ಹೊಲದ ಮೂಲೆ ಇರುತ್ತೆ. ಹೇಗೆಂದರೆ ಇಲ್ಲ ಆ ಮೂಲೆಯಲ್ಲಿ ತಗ್ಗಿರುತ್ತೋ ಇಲ್ಲ ತುಂಬ ದಿಬ್ಬ ಇರುತ್ತೆ, ಇಲ್ಲ ಬೇರೆದೊಂದು ಹೊಲ ತುಂಬ ಹೈಟ್ ಇರುತ್ತೆ. ಅಲ್ಲಿ ಏನಾಗಿರುತ್ತೆ, ಪದೇ ಪದೇ ನಾವು ಐದು ನೇಗ್ಲಲ್ಲಿ ಗೂಟದ ನೇಗ್ಲಲ್ಲಿ ಎಳೆಯೋದ್ರಿಂದ ಅದೊಂದು ಮೂಲೆಗಳು ಎಲ್ಲ ಕೃಷಿ ಜಮೀನಲ್ಲೂ ಉಳುಮೆ ಮಾಡ್ತಿರೋಂಥ ತಗ್ಗಿರುತ್ತೆ. ಅಲ್ಲಿ ಆ ತಗ್ಗಿರೋದನ್ನ ಈ ಇದರಲ್ಲಿ ಆರಾಮಾಗಿ ಮುಚ್ಬೋದು. ಯಾಕೆಂದರೆ ಹಿಂದ್ಗಡೆಯಿಂದ ಬರೋದ್ರಿಂದ ನಮ್ಮಲ್ಲಿರೋ ಮಣ್ಣನ್ನು ಅಲ್ಲಿಗೆ ಆ ಮೂಲೆಗೆ ಆರಾಮಾಗಿ ಬಿಡ್ಬೋದು. ಹಾಗಾಗಿ ನೀರು ಎಲ್ಲ ಆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾಗಾದರೆ ಇದು ಮಿಷಿನ್ನು ಇದೇನೋ ಬಳಕೆ ಏನೋ ತುಂಬ ಇದೆ. ಇದರಲ್ಲಿ ಗೊಬ್ಬರ ಹರಿಬೋದು, ಪ್ರತಿಯೊಂದು ಕೆಲಸನೂ ಮಾಡ್ಬೋದು. ಆದರೆ ಇದ್ರ ಬಾಳಿಕೆ ಹೆಂಗಿದೆ ಹಾಗಾದರೆ? ಬಾಳಿಕೆ ಅಂದರೆ ನೋಡಿ, ಸುಮಾರು ಇದೊಂದು ಐದು ವರ್ಷದ ಮಿಷಿನ್ ಇದು. ಇದನ್ನು ತಂದು ಲೆವೆಲರ್ನ ಒಂದು ಐದು ವರ್ಷ ಆಗಿದೆ ನೋಡಿ. ಎಲ್ಲರೂ ಹಾಗೆ ತೋರಿಸಿ ಒಂದ್ಸಲ. ಎಲ್ಲಾದ್ರೂ ಒಂದು ಜ ಒಂದು ಇದು ಸಾಡ್ರು ಬಿಟ್ಟಿದೆ, ಏನಾರು ಆಗಿದೆಯಾ ನೋಡಿ.
ಎಲ್ಲೂ ಕೂಡ ಒಂದು ಇದು ಇದಾಗಿಲ್ಲ, ಮತ್ತು ತುಂಬ ಗಟ್ಟಿ ಮುಟ್ಟಾಗಿದೆ. ಮತ್ತು ಇಲ್ಲೆಲ್ಲ ನಮ್ಮಲ್ಲೆಲ್ಲ ಏನಾಗುತ್ತೆ ಅಂದರೆ ಒಂದು ಚಿಕ್ಕದೊಂದು ಪಟ್ಟಿ ಥರ ಕೊಡ್ತಾರೆ, ಬಟ್ ಇಲ್ಲಿ ಇದು ಥಿಕ್ನೆಸ್ ಸುಮಾರೊಂದು ಒಂದು ಐದಾರು ಇಂಚಷ್ಟು ಅಗಲ ಇದೆ. ಇದು ಈ ಪಟ್ಟಿ ಅಗಲ ಇರೋದ್ರಿಂದ ಇದ್ರ ಸ್ಟ್ರೆಂತ್ ಇದೆ. ಸುಮಾರು ಐದು ವರ್ಷದವರೆಗೂ ನೀನು ಅಲ್ಲಿ ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ನೋಡಿ, ಬ್ಲೇಡ್ ಇದು ತುಂಬ ದೊಡ್ಡದಿರುತ್ತೆ, ಬ್ಲೇಡೇ ಆಲ್ರೆಡಿ ಸೌದಿದೆ, ಆದರೆ ಯಾವುದೇ ರೀತಿಯ ಒಂದು ಡ್ಯಾಮೇಜಸ್ಸು ಕೂಡ ಆಗಿಲ್ಲ. ಇದ್ರಿಗಿಂತ ಪ್ರೂಫು ಇನ್ನೇನು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಇದಾಗಾದರೆ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಇಲ್ಲಿ ನೋಡಿ, ಜಸ್ಟು ಇಲ್ಲೊಂದು ಇದನ್ನು ಸ್ಪ್ರಿಂಗ್ ರೀತಿ, ಇದು ಎಲ್ಲರೂ ಮತ್ತೆ ಉದುರೋಗುತ್ತೆ ಇದು ಕೆಲಸ ಮಾಡ್ಬೇಕಾದ್ರೆ ಅನ್ನೋದಿಲ್ಲ. ಈಗ ಸ್ಪ್ರಿಂಗ್ ಇದೆ ಇದರಲ್ಲಿ, ಆಟೋಮೆಟಿಕ್ಕಾಗಿ ನೋಡಿ ಬಿಟ್ಟರೆ ಅದೇ ಇದಾಗುತ್ತೆ. ಈ ಸ್ಪ್ರಿಂಗನ್ನು ಇದಕ್ಕೇನು ಯಾರೂ ಅವಶ್ಯಕತೆ ಇಲ್ಲ, ಈ ರೀತಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಎರಡು ಚಿಕ್ಕ ಲಾಕರ್ ಕೊಟ್ಟಿದ್ದಾನೆ, ಈಗ ಹೆಂಗೆ ಬೇಕಾದ್ರೂ ಟರ್ನ್ ಆಗುತ್ತೆ ನೋಡಿ, ಹೆಂಗೆ ಬೇಕಾದ್ರೂ ಟರ್ನ್ ಆಗುತ್ತೆ. ಇಲ್ಲಿ ಸ್ಪೆಷಾಲಿಟಿ ಏನು ಕೊಟ್ಟಿದ್ದಾನೆ ಅಂದರೆ, ಇಲ್ಲಿ ನೋಡಿ, ಇದು ಸುಮ್ಮನೆ ಜಸ್ಟು ಇದರಲ್ಲಿ ಗ್ರೀಸ್ ತುಂಬಿ ಇದು ಲಾಕಿಂಗಿಗೆ ಇದು ಕೊಟ್ಟಿರೋದು. ಇಲ್ಲಿ ನಟ್ಟನ್ನು, ಈ ನಟ್ಟಿಂದಲೇ ಲೆವೆಲರ್ ನಿಂತ್ಕೊಂಡಿದೆ ಅನ್ಕೊಂಬೇಡಿ. ಚಿಕ್ಕದಲ್ಲಿ ನೋಡಿ, ಚಿಕ್ಕದಾಗಿ ನೋಡಿ, ಇಲ್ಲಿ ಇದೊಂದು ವೆವಿ ಬುಷ್ ಕೊಟ್ಟಿದ್ದಾನೆ. ಇಲ್ಲಿ ಈ ಬುಷ್ ವೆವಿ ಕೊಟ್ಟಿರೋದ್ರಿಂದ ಇದು ಆಟೋಮೆಟಿಕ್ಕಾಗಿ ಟರ್ನ್ ಆಗುತ್ತೆ ಇದು, ಮತ್ತು ಯಾವುದೇ ರೀತಿ ವೈಬ್ರೇಷನ್ನು ಅಳ್ಳಾಡೋದು ಏನೂ ಆಗೋದಿಲ್ಲ. ನೋಡಿ, ತುಂಬ ಫಿಟ್ಟಾಗಿದೆ, ಈ ರೀತಿ ಟರ್ನ್ ಆಗುತ್ತೆ. ಮತ್ತು ಇಲ್ಲಿ ಆ ಟರ್ನ್ ಆಗಿದ್ದಕ್ಕೆ ಇಲ್ಲಿ ಈ ರೀತಿ ಗೂಟಗಳನ್ನ ಕೊಟ್ಟಿದ್ದಾರೆ, ಹೋಲ್ಗಳು ಮಾಡಿದ್ದಾರೆ. ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿ ಹೋಲಿದೆ, ಐದು ಹೋಲ್ಗಳಿದೆ. ಈ ಐದು ಹೋಲು ನಾವು ಹಿಂಗೆ ಯಾವುದು ಫ್ರಂಟ್ ಪೊಸಿಷನಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಅಲ್ಲಿಗೆ ಆ ಗ್ರೂವ್ಗೆ ಕರೆಕ್ಟಾಗಿ ಇದನ್ನು ಗೂಟ ಹಾಕ್ಸಿದ್ರೆ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಆರಾಮಾಗಿ ಮಾಡ್ಬೋದು. ಮತ್ತು ಅದೇ ರೀತಿ ಆಪೋಸಿಟಲ್ಲಿ ಇನ್ನೊಂದು ಸೈಡಲ್ಲೂ ಈ ರೀತಿ ಗ್ರೂವ್ಗಳನ್ನ ಕೊಟ್ಟಿದ್ದಾನೆ. ಈ ಗ್ರೂವ್ಗಳನ್ನ ಕೊಟ್ಟಿರೋದ್ರಿಂದ ಕೆಲವೊಮ್ಮೆ ಈ ರೀತಿ ಮಾಡ್ಬೋದು, ಅಂದರೆ ಸ್ವಲ್ಪ ಕ್ರಾಸಾಗಿ ಮಾಡ್ಬೋದು, ಈಗ ಮಾಡ್ಬೋದು. ಮತ್ತು ಇದರಲ್ಲೂ ಸೇಮ್ ಅದೇ ರೀತಿ ಸ್ವಲ್ಪ ಬಲದೆ ಕಡೆಗೆ ಮಣ್ಣು ಜಾಸ್ತಿ ಬರಬೇಕು, ಇಲ್ಲ ಎಡದೆ ಕಡೆಗೆ ಮಣ್ಣು ಜಾಸ್ತಿ ಬರಬೇಕು, ಈ ರೀತಿ ಕೆಲಸ ಮಾಡ್ಬೋದು. ಹೀಗಾಗಿ ಇದನ್ನು ನಾವು ಪಂಜಾಬಿಂದ ತರಿಸಿದ್ದು, ಇದು ಇಲ್ಲೆಲ್ಲೂ ಸಿಕ್ಕಲಿಲ್ಲ. ಇದನ್ನು ನಾನು ಮೊನ್ನೆ ಈ ಮಣ್ಣನ್ನು ಹರಬೇಕಾದ್ರೆ ಈ ಕಡೆ ಸೈಡಿಗೆ ಜಾಸ್ತಿ ಬೇಕು ಅನ್ನೋದಕ್ಕೆ ಬಿಚ್ಚಿಟ್ಟಿದ್ದೀನಿ. ಇದನ್ನು ನಾನು ಪಂಜಾಬಿಂದ ತರಿಸಿದ್ದು. ನಾನು ನಿಮಗೆ ಸ್ಕ್ರೀನಲ್ಲಿ ಇದ್ರ ನಂಬರ್ನ ಹಾಕ್ತೀನಿ, ಬೇಕಾದರೆ ಇದನ್ನು ಬೇರೆ ಇಲ್ಲೇ ನಮ್ಮ ಲೋಕಲ್ನಲ್ಲಿ ಯಾರು ನಿಮಗೆ ಪರಿಚಯಿಸ್ತಿದ್ರೆ ಈ ರೀತಿ ಒಂದು ವಿಡಿಯೋ ತೋರಿಸಿ ಅವ್ರ ಹತ್ರ ಬೇಕಾದರೆ ಮಾಡಿಸ್ಕೋಬೋದು. ಇದು ತುಂಬ ಚೆನ್ನಾಗಿದೆ. ನಮಗೇನು ಯಾವುದೇ ಕಂಪ್ನಿ ಕಡೆಯಿಂದ ಹೇಳಿ ಅಂತ ಏನು ಯಾರೂ ಏನು ಪ್ರಮೋಟ್ ಮಾಡಿಲ್ಲ. ನಾವು ಹೇಳ್ತಿರೋದು ರೈತರಿಗಿದು ಅನುಕೂಲ ಇದೆ, ಹಾಗಾಗಿ ಅನುಕೂಲ ಇದೆ ಅಂತ ತೋರ್ಸೋದಕ್ಕೆ ಏನು ಸಮಸ್ಯೆ ಇಲ್ವಲ್ಲ. ಹಾಗಾಗಿ ನನಗೇನು ಯಾವುದೇ ಕಂಪ್ನಿಯವ್ರು ಹೇಳಿಲ್ಲ ಇದ್ರ ಬಗ್ಗೆ ಹೇಳಿ ಅಂತ. ಹಾಗಾಗಿ ನಾನು ನಂಬರ್ನ ಬೇಕಾದರೆ ಹಾಕ್ತೀನಿ, ಅವ್ರನ್ನೇ ವಿಚಾರಿಸಿ ತಗೋಬೋದು. ಇದು ಇದು ಸುಮಾರು ಇಪ್ಪತ್ತ ಏಳು ಸಾವಿರ ರೂಪಾಯಿ ಇತ್ತು. ಈಗೆಲ್ಲ ಒಂದು ಎರಡು ಮೂರು ಸಾವಿರ ಜಾಸ್ತಿ ಆಗಿರ್ಬೋದು. ಆದರೆ ಇವತ್ತಿನವರೆಗೂ ಒಂದು ಸಹ ಯಾವುದೇ ಒಂದು ಕ್ರಾಕು ಸಹ ಬಿಟ್ಟಿಲ್ಲ, ಒಂದು ಬೆಂಡು ಕೂಡ ಆಗಿಲ್ಲ, ಏನೂ ಆಗಿಲ್ಲ. ಹಾಗಾಗಿ ಇದು ತುಂಬ ರೈತರಿಗೆ ಅನುಕೂಲ ಇದೆ. ಈ ರೀತಿ ಕೃಷಿನಲ್ಲಿ ಹಲವಾರು ರೈತರಿಗೆ ಅನುಕೂಲ ಆಗಬೇಕು ಅಂತ ತುಂಬ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಆದರೆ ನೀವು ಸುಮ್ಮನೆ ನೋಡಿ ಕೂರೋದ್ರಿಂದ ಪ್ರಯೋಜನನೂ ಭಾಳ ಕಮ್ಮಿ ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಯಾರು ಉತ್ತಮ ಟ್ಯಾಕ್ಟ್ರ್ ಇದೆ ಅವರು ಸಹ ಈ ವಿಡಿಯೋನ ನೋಡಿದರೆ ಶೇರ್ ಮಾಡಿ, ಮತ್ತು ನಮ್ಮ ಕೃಷಿಕರು ಕೂಡ ಶೇರ್ ಮಾಡಿ. ನಿಮ್ಮ ಕೃಷಿಕರನ್ನು ನೀವೇ ಬೆಳೆಸಲಿಲ್ಲ ಅಂದರೆ ಬೇರೆ ಇನ್ಯಾರು ಬೆಳೆಸ್ತಾರೆ ಹೇಳಿ? ಫಸ್ಟ್ ಆಫ್ ಆಲ್ ನನಗೆ ಇವತ್ತು ಯೂಟ್ಯೂಬಲ್ಲಿ ಬೇಕಾದಷ್ಟು ರಂಗಗಳಿದ್ದಾವೆ. ಅಂದರೆ ಕಾಮಿಡಿ ಮಾಡ್ಬೋದು, ಇಲ್ಲ ಬೇರೆದೇನೇನೋ ಮಾಡಿಕೊಂಡು ರೀಲ್ಸ್ ಎಲ್ಲ ಮಾಡ್ಕೊಬೋದು. ಆದರೆ ದೇಶದಲ್ಲಿ ಯಾರಿಗೆ ನಾವು ರೆಸ್ಪೆಕ್ಟ್ ಕೊಡಲಿಲ್ಲ ಅಂದ್ರೂ ರೈತನಿಗೊಬ್ಬನಿಗೆ ಮತ್ತು ದೇಶನ ಸುರಕ್ಷಿತವಾಗಿಡುವಂಥ ಸೈನಿಕರೊಬ್ಬರಿಗೆ, ಇವರಿಬ್ಬರಿಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಏಕೆಂದರೆ ಸೈನಿಕ ಇಲ್ಲ ಅಂದರೆ ಇವಾಗೆಲ್ಲ ನೋಡಿದ್ದೀರಾ, ಸೈನಿಕ ಇಲ್ಲ ಅಂದರೆ ಕತೆ ಹೆಂಗಿರುತ್ತೆ ದೇಶದ್ದು ಅಂತ. ಅದೇ ರೀತಿ ಮೊಬೈಲ್ ಇಲ್ಲ ಅಂದರೂ ಇರ್ಬೋದು, ಏನಿಲ್ಲ ಅಂದ್ರೂ ಇರ್ಬೋದು, ಆದರೆ ಅನ್ನ ತಿಂದಲ್ಲೇ ಮನುಷ್ಯ ಇರೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಇವತ್ತು ಕೃಷಿ ಭೂಮಿನಲ್ಲಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಒಂದು ರೀತಿ ಇದು ಖುಷಿಯ ವಿಚಾರ. ಹಾಗಾಗಿ ನೀವು ಕೂಡ ಸಪೋರ್ಟ್ ಮಾಡಿ. Thank you.